ದಯಮಾಡಿ ಎಲ್ಲ ಕುಳಿತುಕೊಳ್ಬೇಕು. ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು ಮಾತಾಡ್ತಾ ಇದ್ದಾರೆ, ದಯಮಾಡಿ ಎಲ್ಲ ಕುಳಿತುಕೊಳ್ಬೇಕು, ನಿಶಬ್ದ.
ಬೋಲೋ ಭಾರತ್ ಮಾತಾ ಕಿ! DK Shivakumar ಸಾಹೇಬ್ರಿಗೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ, ಭಾರತ್ ಮಾತಾ ಕಿ, ಮಹಾತ್ಮ ಗಾಂಧಿ ಜಿಗೆ, ಚಾಚಾ ನೆಹರು ಜಿಗೆ, ಇಂದಿರಾ ಗಾಂಧಿ ಜಿಗೆ. ಅದು ಸ್ಪಿರಿಟ್.
ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿ ಸ್ವಾಗತಿಸುತ್ತಾ, ಹಳೆದಾಗಿರುವಂತಹ ಪ್ರಕರಣವನ್ನ ಮತ್ತೆ ಮುಂಚೆಲೆ ತಂದು ಅನಾವಶ್ಯಕ ಕೊಡಿಸ್ರಿ ಅಧ್ಯಕ್ಷರೇ, ಬೇಗ ಬೇಗ ಬೇಗ.
ಏನು ಅನೌನ್ಸ್ ಮಾಡಲ್ಲ ಇನ್ನೊಂದ್ಸತಿ ಮಾತಾಡಿ.
ಇನ್ನು ಶಾಂತಿ ಕೂತ್ಕೊಳ್ಳಿ, ಮೂರನೇವ್ರು ಯಾರು ಬರೋಲ್ಲ, ಇಬ್ಬರೇ ಮುಗೀತಷ್ಟೇ. ಸೊ ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ಗೆ ಸನ್ಮಾನ್ಯ DK Shivakumar ಅವರು, ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಸುದೀರ್ಘವಾಗಿ ಉತ್ತರವನ್ನ ಕೊಡಲಿದ್ದಾರೆ. ಅದಕ್ಕಾಗಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.